ಸಕ್ಕರೆ ನಾಡು ಮಂಡ್ಯದಲ್ಲಿ ನಾಳೆಯಿಂದ ನಡೆಯಲಿರುವ 3 ದಿನಗಳ ನುಡಿಜಾತ್ರೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಿದ್ಧತೆಗಳು ಭರದಿಂದ ಸಾಗಿವೆ. ಸಾಹಿತ್ಯ ಸಮ್ಮೇಳನಕ್ಕಾಗಿ ಇಡೀ ನಗರ ಮಧುವಣಗಿತ್ತಿಯಂತೆ ಸಿಂಗಾರಗೊಳ್ಳುತ್ತಿದೆ. ಎಲ್ಲೆಲ್ಲೂ ಕನ್ನಡ ಬಾವುಟಗಳು ರಾರಾಜಿಸಿದರೆ ತಳಿರು ತೋರಣಗಳನ್ನು ಕಟ್ಟಲಾಗುತ್ತಿದ್ದು, ಸಾಹಿತ್ಯಾಸಕ್ತರನ್ನು ಕೈಬೀಸಿ ಕರೆಯುವ ರೀತಿಯಲ್ಲಿ ಸ್ವಾಗತ ಕಮಾನುಗಳನ್ನು ನಿರ್ಮಿಸಲಾಗುತ್ತಿದೆ. ಸಮ್ಮೇಳನಕ್ಕಾಗಿ ಬೃಹತ್ ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿದ್ದು, ವೇದಿಕೆಯ ಮುಂಭಾಗದಲ್ಲಿ ಬಸವಣ್ಣನ ಪುತ್ಥಳಿಯನ್ನು ಸ್ಥಾಪಿಸಲಾಗಿದೆ. ಮಂಡ್ಯ ಜಿಲ್ಲೆಯ ಪ್ರವಾಸಿ ತಾಣಗಳನ್ನು ಬಿಂಬಿಸುವ ಚಿತ್ರಗಳು ಎಲ್ಲೆಲ್ಲೂ ಕಾಣಸಿಗುತ್ತವೆ. ಸಾಹಿತ್ಯಾಸಕ್ತರ ಹಸಿವು ನೀಗಿಸಲು ಸಾಕಷ್ಟು ಸಂಖ್ಯೆಯಲ್ಲಿ ಪುಸ್ತಕ ಮಳಿಗೆಗಳನ್ನು ತೆರೆಯಲಾಗಿದೆ. ವಿವಿಧ ಇಲಾಖೆಗಳ ಪ್ರಾಮುಖ್ಯತೆಯನ್ನು ತಿಳಿಸುವ ಮಳಿಗೆಗಳು ಸಹ ತಲೆ ಎತ್ತಿದ್ದು, ಸಮ್ಮೇಳನಕ್ಕೆ ಮೆರುಗು ತರಲಿವೆ. ಸಮ್ಮೇಳನಕ್ಕೆ ಬರುವ ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಲಕ್ಷಾಂತರ ಜನರಿಗೆ ಉಣಬಡಿಸಲು ಭಕ್ಷ್ಯ ಭೋಜನ ತಯಾರಿಸಲು ಬಾಣಸಿಗರ ದೊಡ್ಡ ತಂಡವೇ ಟೊಂಕ ಕಟ್ಟಿ ನಿಂತಿವೆ. ಬಾಯಲ್ಲಿ ನೀರೂರಿಸುವ ಸಿಹಿ ತಿಂಡಿಗಳು ತಯಾರಾಗುತ್ತಿವೆ.
ತೆನೆಗೆ ತೆನೆಯ ಸಿಹಿ
ಈ ಕುರಿತು ಆಹಾರ ಸಮಿತಿ ಅಧ್ಯಕ್ಷರು ಆಗಿರುವ ರಮೇಶ್ ಬಾಬು ಬಂಡಿಸಿದ್ದೇಗೌಡ 3 ದಿನಗಳ ಕಾಲ ನಡೆಯಲಿರುವ ಸಮ್ಮೇಳನದಲ್ಲಿ ವಿವಿಧ ಬಗೆಯ ಭೋಜನಗಳನ್ನು ಸಾಹಿತ್ಯಾಭಿಮಾನಿಗಳಿಗೆ ಉಣಬಡಿಸುವ ಕಾರ್ಯಕ್ಕೆ ಸಿದ್ಧತೆಗಳು ಭರದಿಂದ ಸಾಗಿವೆ ಎಂದು ಮಾಹಿತಿ ನೀಡಿದರು.
ಬಾದ್ಶಾ ಒಂದು ಒಂದು ಇರ್ತದೆ. ಉತ್ತರ ಕರ್ನಾಟಕ ಶೈಲಿ ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ, ನಮ್ಮ ಮಂಡ್ಯ ಶೈಲಿಯ ಮುದ್ದೆ, ಬಸ್ಸಾರು, ಹುಳ್ಳಿ ಮೊಳಕೆ ಸಾರು, ಮತ್ತು ಬಾತು, ಮೊಸರು, ಎಲ್ಲರಿಗೂ VVIPಯಿಂದ ಹಿಡಿದು ಕಟ್ಟಕಡೆಯ ಮನುಷ್ಯನಿಗೆ ಒಂದೇ ಥರದ ಆಹಾರ, ಯಾರಿಗೂ ವ್ಯತ್ಯಾಸಗಳಿರಲ್ಲ.
ಮೆರವಣಿಗೆ ಸಮಿತಿ ಸಂಚಾಲಕ ಎಸ್ ರಾಜಮೂರ್ತಿ ಸಮ್ಮೇಳನದ ವೇದಿಕೆಗೆ ಅಧ್ಯಕ್ಷರನ್ನು ಅದ್ದೂರಿ ಮೆರವಣಿಗೆಯಲ್ಲಿ ಕರೆತರಲು ಉದ್ದೇಶಿಸಿದ್ದು, 300ಕ್ಕೂ ಹೆಚ್ಚು ಮಹಿಳೆಯರಿಂದ ಪೂರ್ಣ ಕುಂಭ ಸ್ವಾಗತ ನೀಡಲಾಗುವುದು. 150ಕ್ಕೂ ಹೆಚ್ಚು ಜಾನಪದ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಲಿವೆ ಎಂದು ತಿಳಿಸಿದರು.
ಸರಿ ಸುಮಾರು 2 ಕಿಲೋಮೀಟರ್ ಆಗುವಷ್ಟು ಮೆರವಣಿಗೆಯ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಆ ಕಲಾ ತಂಡ 7 ಗಂಟೆಗೆ ಉದ್ಘಾಟನೆಯಾಗಿ ಇಲ್ಲಿಗೆ ಸಭಾ ಮಂಟಪದ ಬಳಿ ಸುಮಾರು 10, 10:15 ಗಂಟೆ ಒಳಗೆ ತಲುಪ್ತಕ್ಕಂಥ ನಿರೀಕ್ಷೆ ಇದೆ.